ಜಯಣ್ಣ ನಮಸ್ತೆ.
ನಮಸ್ಕಾರ ಕೀರ್ತನ್ ಶೆಟ್ರೆ.
Journeywithjay ಯಾವಾಗ ಶುರು ಮಾಡ್ತೀರಾ? ಬರಲಿಲ್ಲ, ತುಂಬ ದಿನ ಆಯಿತು.
ಎಪಿಸೋಡ್ ಮಾಡಿದೆ ತುಂಬಾ ದಿನ ಆಯ್ತಲ್ವಾ?
ಹೌದು.
ನಮ್ಮ ಗೆಳೆಯನ ಅಂಗಡಿಲಿ ಕೂತ್ಕೊಂಡು ಎಳ್ನೀರು ಕುಡಿತಾ ಇದ್ದೀನಿ.
ಓಕೆ ಓಕೆ, ಹೇಳಿ.
ಒಂದು ಕೆಲಸ ಮಾಡೋಣ ಶೆಟ್ರೆ, ಒಂದು 600 ವರ್ಷದ ಹಿಂದಿಂದು ಒಂದು ಅರಮನೆಯನ್ನು ತೋರಿಸ್ತೀನಿ, ಅದು Udupi ಜಿಲ್ಲೆಯಲ್ಲಿ.
ಓಕೆ, ಹೌದಾ?
ಸೊ ನಮ್ಮೆಲ್ಲ ಗೆಳೆಯರಿಗೂ ಆ ಒಂದು ವಂಡರ್ಫುಲ್ ವಿಡಿಯೋನ ತೋರಿಸೋಣ. ಕೊಡೋಣ ಕೊಡೋಣ.
ಓಕೆ, ಬನ್ನಿ ಹೋಗೋಣ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Turn this room, turn it to an ocean. Let me float around. Eyes closed, like we're dreaming even when we're not. But you and me got a whole lot of meaning, I don't know how. You and me just know how it feels when we're falling in love.
Welcome back to Journeywithjay episode 5. Welcome Keerthan.
Hi.
So Keerthan ಜೊತೆ ಇದು ಎರಡನೇ ವಿಡಿಯೋ ಅನ್ಸುತ್ತೆ.
ಹಾಂ ಹೌದು.
ಸೊ ಕೀರ್ತನ್, ಇವತ್ತು ನಾವು ಒಂದು ಪುರಾತನವಾದ ಒಂದು 600 ವರ್ಷಗಳು, ಆಗಲೇ ಹೇಳ್ದಂಗೆ 600 ವರ್ಷಗಳ ಹಿಂದಿನ ಒಂದು ಅರಮನೆ Udupi ಜಿಲ್ಲೆಯಲ್ಲಿದೆ. ಸೊ ಅದನ್ನು ನೋಡ್ಕೊಂಬರೋಣ, ನಮ್ಮ ಪ್ರೇಕ್ಷಕರಿಗೂ ತೋರ್ಸೋಣ.
ಓಕೆ
ಸೊ ಗೊತ್ತಿದ್ದಷ್ಟು ಮಾಹಿತಿನ ತಿಳಿಸೋಣ.
ಓಕೆ,
ಎಸ್, ಹೋಗ್ಬರೋಣ.
let's go.
ಯಾಕೆ ಕೀರ್ತನ್ ಗಾಡಿ ಮೇಲೆ ಹೋಗ್ತಾ ಇಲ್ವಾ?
ಹೊಂಡ ಹೊಂಡ ಸಿಕ್ಕಾಪಟ್ಟೆ ಹೊಂಡ ಇದೆ.
ಹೊಂಡನ? ಹಾಂ, ರೋಡಲ್ಲೇ ಹೋಗಿ. ಓ, ಇದೇ ತಾನೇ ರೋಡು? ಇದು ರೋಡಲ್ಲ?
ಏ ಎರಡು ಇದೆ ಎರಡು
ಓಕೆ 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 ಓಕೆ, ಚೆನ್ನಾಗಿದೆ ರೋಡ್.
ಸೂಪರ್.
ನೋಡಿ, ಬೈಕವರೆಲ್ಲ ಎಷ್ಟು ಕಷ್ಟ ಪಟ್ಕೊಂಡು ಬರ್ತಾ ಇದ್ದಾರೆ.
ಏ ತುಂಬ ಕಷ್ಟ
ಟರ್ನ್ಗಳು ನೋಡಿ, ಟರ್ನ್ಗಳ ಜೊತೆ ಹೊಂಡನ ಆರಿಸ್ಕೊಂಡು ಸೇಫಾಗಿ ಮನೆಗೆ ಹೋಗ್ಬೇಕು.
ಹೊಂಡ.
ಎಷ್ಟೊಂದು ಸೇಫ್ಟಿನ ಒಬ್ಬ ಸವಾರ ಇದರಲ್ಲಿ ಎದುರಿಸ್ಬೇಕು. ಸಾರಿ, ಸೇಫ್ಟಿನ ನೋಡ್ಕೋಬೇಕು, ಅವ್ರ ಸೇಫ್ಟಿ ಅವರೇ ನೋಡ್ಕೋಬೇಕು, ನಿಜ ಅದು. ಆದರೆ ರೋಡನ್ನ ಮಾಡೋದು ಕೂಡ ಸಾರ್ವಜನಿಕರೇ ತಮ್ಮ ಸ್ವಂತ ದುಡ್ಡಲ್ಲಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ಇದೆ, ಆದರೆ ಇದು ಸರ್ಕಾರದಲ್ಲಿ ಸಾರ್ವಜನಿಕರ ಟ್ಯಾಕ್ಸ್ ದುಡ್ಡು ಕೂಡ ಇದೆ. ಬಟ್ ಹಂಗನ್ಸುತ್ತೆ ಇಲ್ಲಿ ಈ ರೋಡ್ ಕೆಲಸಕ್ಕೆ ಜನ ಸಿಗದೆ ಇರ್ಬೋದು, ದುಡ್ಡಿದೆ ಅನ್ಸುತ್ತೆ, ಜನ ಸಿಗದೆ ಇರ್ಬೋದು, ಹಂಗಾಗಿ ರೋಡ್ ಕೆಲಸ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರು, ನಮ್ಮ ರೋಡು.
ನಾವು ವೆಹಿಕಲ್ಗಳಲ್ಲಿ ತಿರುಗಾಡ್ತೀವಿ, ಆ ವೆಹಿಕಲ್ಗೂ ರೋಡ್ ಟ್ಯಾಕ್ಸ್ ಅಂತ ಕಟ್ತೀವಿ, ರೋಡ್ ಆಗೋದಕ್ಕೂ ಟ್ಯಾಕ್ಸ್ ಅಂತ ನಾವು ಕಟ್ತೀವಿ, ಜನರುಗಳು ಎಲ್ಲರೂ ಕಟ್ತಾರೆ. ಬೇರೆ ಬೇರೆ ಮೂಲಗಳಲ್ಲಿ ಟ್ಯಾಕ್ಸನ್ನು ಕಟ್ತಾರೆ. Not only road tax, tax ಅಂತಾನೆ ಒಂದು ಮೇಂಟೆನೆನ್ಸ್ ಅಂತಾನೆ ಒಂದು ಗೌರ್ಮೆಂಟಿಗೆ ನಾವೆಲ್ಲ ಕಟ್ತೀವಿ ಅನ್ನೋದು ಸಾಮಾನ್ಯ ಜ್ಞಾನ, ಇವತ್ತಿನ ಮಕ್ಳಿಗೂ ಗೊತ್ತಿರುವಂಥದ್ದು. ಆದರೆ ಈ ರೋಡ್ ಪರಿಸ್ಥಿತಿ ಹಿಂಗಾಗಿದ ಮೇಲೂ ಇದು ಸರಿ ಆಗದೆ ಇರೋದು ಇನ್ನೂ ನಿಜವಾಗ್ಲೂ ವಿಪರ್ಯಾಸ. ನಾನು ಯಾರನ್ನ ಟೀಕೆ ಮಾಡೋಕೆ ಹೋಗಲ್ಲ, ಯಾವುದೇ ಸರ್ಕಾರ ಆಗಲಿ ಯಾವುದೇ ರಾಜಕೀಯ ಪಕ್ಷ ಆಗಲಿ ಯಾರನ್ನು ಟೀಕೆ ಮಾಡ್ತಾ ಇಲ್ಲ, ಪರಿಸ್ಥಿತಿನ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಇದನ್ನ ಸರಿ ಮಾಡೋಕೆ ಆಗೋದೇ ಇಲ್ಲ ಅನ್ನೋದು ಸುಳ್ಳು ವಿಚಾರ. ಸರಿ ಮಾಡ್ಬೋದು, ಬಟ್ ಅದು ಎಷ್ಟು ಆಕ್ಸಿಡೆಂಟ್ಗಳಾದ ಮೇಲೆ, ಎಷ್ಟು ಜನ ಬೈದ ಮೇಲೆ ಅದು ಸರಿ ಆಗುತ್ತೆ ಅನ್ನೋದು ಇಲ್ಲಿ ನಾಯಕರುಗಳು, ಲೀಡರ್ಸ್ಗಳು ಇದ್ದ ಮೇಲೂ ಇಂಥ ಪರಿಸ್ಥಿತಿ ಎದುರಿಸ್ತಾ ಇದೀವಿ ಅಂದ್ರೆ ನಿಜವಾಗ್ಲೂ ಅದು ನಗೆಪಾಟಲು. ಆದಷ್ಟು ಬೇಗ ಈ ರೋಡ್ ಆಗಲಿ, ಒಳ್ಳೇದಾಗಲಿ ಜನಕ್ಕೆ, ನಮಗೂ ಒಳ್ಳೇದಾಗಲಿ. ಯಾಕಂದರೆ ರೋಡಲ್ಲಿ ಓಡಾಡೋ ಮನುಷ್ಯ ಆರಾಮಾಗಿ ಮನೆಗೆ ಹೋಗ್ಬೇಕಂದ್ರೆ ಆ ರೋಡು ತುಂಬ ಚೆನ್ನಾಗಿರಬೇಕು, ಸೇಫಾಗಿರಬೇಕು. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಏನೋ ತೋಚಿದ್ನ ಹೇಳಿದ್ದೀನಿ. ಹೋಗೋ ದಾರಿ ಮಧ್ಯೆ ನನಗೊಂದು ಇಷ್ಟ ಆಗಿರೋ ಒಂದು ದೇವಸ್ಥಾನ, ಶ್ರೀ ಕ್ಷೇತ್ರ ನಾಗರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ನಾಗರ್ತಿ. ಸೊ ಮಂದರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಎಲ್ಲರೂ ಕೇಳಿರ್ತೀರಿ, ದುರ್ಗಾ ಪರಮೇಶ್ವರಿ. ಸೊ ಅವರು ಮತ್ತು ಇವರು ಅಕ್ಕ ತಂಗಿ ಅನ್ನುವಂಥ ಒಂದು ಕತೆ ನಾನು ಕೇಳಿದ್ದು, ಬಟ್ ತುಂಬ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಈ ದೇವಸ್ಥಾನ ಇರೋ ಜಾಗ ಮಾತ್ರ ತುಂಬ ಅದ್ಭುತವಾಗಿದೆ. ಸೊ ನೇಚರ್ ಮಧ್ಯೆ ಇದೆ, ತುಂಬ ಚೆನ್ನಾಗಿದೆ. ಸೊ ಇದನ್ನು ನೋಡ್ಕೊಂಡು ಹೋಗೋಣ. ಅರಮನೆ ಹೋಗೋ ಮುಂಚೆ ಈ ಒಂದು ದೇವಸ್ಥಾನ ಕೂಡ ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ, ದೇವಸ್ಥಾನದ ಪಕ್ಕದಲ್ಲೇ ಇದೊಂದು ಚಿಕ್ಕದಾಗಿ ಒಂದು ಹೊಳೆ ಇದೆ. ಸೊ ಹೆಂಗಿದೆ ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಇಲ್ಲಿ ಸೈಲೆನ್ಸ್, ಈ ಮೌನ ಎಷ್ಟು ಕಾಡುತ್ತೆ ನಮ್ಮನ್ನು ಅಲ್ವಾ? ಸೊ ಇದು ಈ ಚಿಕ್ಕ ಒಂದು ಹೊಳೆಯ ಪಕ್ಕದಲ್ಲೇ ಈ ನಾಗರ್ತಿ ದೇವಸ್ಥಾನ ಇರೋದು, ತುಂಬ ಚೆನ್ನಾಗಿದೆ. ಈ ಪ್ರಾಂತ್ಯದ ಜನರು ಕೂಡ ಈ ದೇವಿನ ತುಂಬ ನಂಬ್ತಾರೆ. ತುಂಬ ಪವರ್ಫುಲ್ ದೇವಿ ಅನ್ನೋದು ಕೂಡ ಇಲ್ಲಿನ ಜನರ ಬಾಯಲ್ಲಿ ಕೇಳ್ತೀವಿ. ಇದಕ್ಕೂ ತನ್ನದೇ ಆದ ಒಂದು ಕತೆ ಇದೆ, ಹಿಸ್ಟ್ರಿ ಇದೆ. ಸೊ ಅದು ಇಲ್ಲಿನ ಜನಗಳಿಗೆ ಅದು ತುಂಬ ಚೆನ್ನಾಗಿ ಗೊತ್ತಿರ್ತದೆ. ಮುಂದೊಂದು ದಿನ ಸಾಧ್ಯ ಆದರೆ ಮಾಹಿತಿಗಳು ಸ್ಪಷ್ಟವಾಗಿ ಸಿಕ್ಕಿದ್ರೆ ಇದ್ರ ಬಗ್ಗೆನೂ ಒಂದು ವಿಡಿಯೋನ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಪ್ರವಾಸಿಗರನ್ನ ಸೆಳೆಯುವಂಥ ಜಾಗ ಇದು. ಇದೆಲ್ಲ ತುಂಬ ಜನರಿಗೆ ಗೊತ್ತಿಲ್ಲದೆ ಇರುವಂಥ ಜಾಗ. ನಾವೆಲ್ಲ ಇದೇ ಊರಿಗೆ ಅಕ್ಕಪಕ್ಕದಲ್ಲಿದ್ದರೂ ಕೂಡ ನಮಗೆ ಅಷ್ಟೊಂದು ಮಾಹಿತಿ ಈ ದೇವಸ್ಥಾನ ಬಗ್ಗೆ ಇಲ್ಲ. ಬಟ್ ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೋಡಿ, ಇದೊಂದು ಚಿಕ್ಕ ಸೇತುವೆ. ನೋಡಿ, ಇದೇ ದೇವಸ್ಥಾನ. ಒಂದು ವಿಶೇಷತೆ ಅಂದರೆ ಈ ದೇವಸ್ಥಾನಕ್ಕೆ ಅಂದರೆ ಗರ್ಭಗುಡಿ ಏನಿದೆ ಅದಕ್ಕೆ ಮೇಲ್ಛಾವಣಿ ಇಲ್ಲ. ನಾನು ಇನ್ನೂ ಸ್ಪಷ್ಟವಾಗಿ ನಿಮ್ಗೆ ಹತ್ರ ಹೋಗಿ ತೋರಿಸ್ತೀನಿ. ಅದೊಂದು ವಿಶೇಷತೆ, ಅದಕ್ಕೂ ಆದ ಒಂದು ಕತೆ ಇರುತ್ತೆ. ನೋಡ್ಬೋದು, ತುಂಬಾ ಚೆನ್ನಾಗಿ ಒಂದು ನಿರ್ಮಾಣ ಆಗಿದೆ ಈ ದೇವಸ್ಥಾನ. ತುಂಬಾ ಪವರ್ಫುಲ್ ಆಗಿ ವಿಶೇಷತೆ ಇರುವಂಥ ಒಂದು ದೇವಸ್ಥಾನ ಇದು. ನಾಗರ್ತಿ ಅನ್ನೋ ಒಂದು ಜಾಗದಲ್ಲಿದೆ ನೋಡಿ, ನಾಗನಕಟ್ಟೆ. ಸೊ ದೇವಸ್ಥಾನದ ಪಕ್ಕನೇ ನೋಡಿ ಈ ಕೊಳ, ಏನು ನಾನೊಂದು ಚಿಕ್ಕ ಹೊಳೆ ಅಂದೆ, ಅದು ಇಲ್ಲೇ ಹರಿಯುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ನೋಡಿ, ದೇವಸ್ಥಾನಕ್ಕೆ ಮೇಲ್ಛಾವಣಿ ಇರಲ್ಲ. ಈ ಒಂದು ಮರದ ಸೈಜ್ ನೋಡಿ, ಎಷ್ಟು ವರ್ಷ ಇದಕ್ಕಾಗಿದೆ ಅನ್ನೋದು ಗೊತ್ತಿಲ್ಲ, ಬಟ್ ತುಂಬಾ ಹಳೆ ಮರ. ಸೊ ಇದು ಕಂಪ್ಲೀಟಾಗಿ ಒಂದು ಕಾಡು ಮಧ್ಯೆ ಇರುವಂಥ ಒಂದು ದೇವಸ್ಥಾನ ಇದು. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಕಾಡು, ಒಂದು ಹೊಳೆ, ಅದರ ಮಧ್ಯೆ ಒಂದು ದೇವಸ್ಥಾನ. ನಿಜವಾಗ್ಲೂ ಇದೆಲ್ಲ ಒಂದು ಡ್ರೀಮ್ ಲ್ಯಾಂಡ್ ಅಲ್ವಾ? ಎಷ್ಟೋ ಜನಕ್ಕೆ ಕನಸಲ್ವಾ ಇದು. ಪ್ರವಾಸಿಗರಿಗೆ ತನ್ನ ಆಯಸ್ಸನ್ನು ಹೆಚ್ಚುವಂಥ ಜಾಗಗಳಿದೆಲ್ಲ. ಸೊ ಈ ಒಂದು ನಾಗರತಿ ದೇವಸ್ಥಾನದ ಕಿರು ಪರಿಚಯ ಮಾಡಿದೆ. ಜಾಸ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ಮುಂದೊಂದು ದಿನ ತಿಳ್ಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಎಲ್ರಿಗೂ ತಾಯಿ ಆಶೀರ್ವಾದ ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ನಮ್ಮ ಜರ್ನಿನ ಮುಂದುವರ್ಸೋಣ ಬನ್ನಿ.
ಇಲ್ಲಿ ಮೊಬೈಲ್ ನೆಟ್ವರ್ಕ್ ಎಲ್ಲ ತುಂಬ ಕಮ್ಮಿ ಇದೆ. ರೋಡು ತುಂಬ ಚಿಕ್ಕದೆ, ಬಟ್ ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಡು ಮಧ್ಯೆ ಇರುವಂಥ ರೋಡು, ತುಂಬ ಚೆನ್ನಾಗಿದೆ ರೋಡು. ಸೊ ನಾವೀಗ ಅರಮನೆ ಹೋಗೋಕೆ ತಗೊಂಡಿರೋ ರೋಡ್ ಇದು. ಇದು ಮೇನ್ ರೋಡ್ ಅಲ್ಲ, ಇದು ಒಳಗಡೆ ಇರುವಂಥ ರೋಡು. ಸೊ ನಾವು ಆಲ್ಮೋಸ್ಟ್ 1, 1.5, 2 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ ಅರಮನೆಗೆ. ಸೊ ಇದೀಗ ನಾವು Kokkarne ಪೇಟೆಯಿಂದ ಅಂದರೆ ಮಂದರ್ತಿ Kokkarne ರೋಡು, Kokkarne ಪೇಟೆಯಿಂದ ಮುಂದೆ ಬರ್ತಾ ಇದ್ದೀವಿ ಇನ್ನೊಂದು ಕಿಲೋಮೀಟ್ರ್. ಸೊ ಇಲ್ಲಿ ನಾವು ರೈಟ್ ತಗೋಬೇಕಾಗ್ತದೆ. ಸೂರಾಲ್ ರೋಡ್ ಅಂತಲೇ ಇದೆ. ಇದು ಹೆಬ್ರಿ ಸಂತೆಕಟ್ಟೆ ರೋಡ್ ಇದು.
ಸೊ ಈ ರೋಡಲ್ಲೇ ಹೋಗ್ತಾ ಮುಂದೆ ರೈಟ್ ಬರುತ್ತೆ, ಬಲಕ್ಕೆ ತಿರ್ಕೋಬೇಕು. ನಮಗಿಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಸೂರಾಲು ಅಂತ ಬರುತ್ತೆ.
ಓಂ ನಮಃ ಶಿವಾಯ.
ಸೊ ಈ ಅರಮನೆ ಎದುರುಗಡೆನೆ ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಇದೆ. ಅದು ಕೂಡ ತುಂಬಾನೇ ಪುರಾತನ ದೇವಸ್ಥಾನ. ನೋಡಿ, ಇದು ಸೂರಾಲು ರೋಡು, ಸೂರಾಲು ರಸ್ತೆ. ರಸ್ತೆ ಎರಡೂ ಬದಿಗಳಲ್ಲಿ ಹಸಿರು, ವೆದರ್ ಕೂಡ ತುಂಬ ಚೆನ್ನಾಗಿದೆ. ಈಗ ಸೂರಾಲು ಲಕ್ಷ ದೀಪೋತ್ಸವ ನಡೆಯುವಂಥ ಸಮಯ ಇದು. ಸೊ ರಸ್ತೆಯ ಪಕ್ಕದಲ್ಲೇ ಒಂದು ಅರಮನೆ ನೋಡಿ.
ಅಲ್ಲಿ ಪಾರ್ಕಿಂಗ್ ಇಲ್ಲ.
ಅರಮನೆಗೆ ಅಪೋಸಿಟ್ ಆಗಿ ಇರುವಂಥ ದೇವಸ್ಥಾನ ಇದು, ಮಹಾಲಿಂಗೇಶ್ವರ ದೇವಸ್ಥಾನ. ನೋಡಿ, ಒಂದು 1000 ವರ್ಷಕ್ಕೂ ಅಧಿಕವಾದ, 1000 ವರ್ಷಕ್ಕೂ ಅಧಿಕ ಅಷ್ಟು ಹಿಂದಿಂದು ಒಂದು ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನ. ಶಾಸನ ಕಲ್ಲುಗಳು ನೋಡ್ಬೋದು. ನೋಡಿ, ನಿಜವಾಗ್ಲೂ ಇದೆಲ್ಲ ನಮ್ಮ Udupi ಜಿಲ್ಲೆಯ ಹೆಮ್ಮೆ. ನಮ್ಮ ಧರ್ಮ ಎಷ್ಟು ಆಳವಾದದ್ದು ಅನ್ನೋದಕ್ಕೆ ನಮ್ಮ ದೇವಸ್ಥಾನಗಳೇ ಅದರ ಕಥೆಗಳನ್ನು ಹೇಳುತ್ತೆ. ಅಷ್ಟೊಂದು ಹಿಸ್ಟ್ರಿ, ಅಷ್ಟೊಂದು ಇತಿಹಾಸ ಇವತ್ತಿಗೂ ಜೀವಂತವಾಗಿ ಈ ದೇವಸ್ಥಾನಗಳ ಮೂಲಕ ಜೀವಂತವಾಗಿದೆ. ನೋಡ್ಬೋದಿರಿ ಮೇಲ್ಛಾವಣಿ ನೋಡಿ, ಆವತ್ತಿನ ವಾಸ್ತುಶಿಲ್ಪ, ಕಲ್ಲಿನಿಂದ ಮೇಲ್ಛಾವಣಿ ನೋಡಿ, ಎಷ್ಟು ಅದ್ಭುತವಾದ ಒಂದು ದೃಶ್ಯ ನೀವು ನೋಡ್ಬೋದು. ಸೊ ನಮ್ಮ ಕೀರ್ತನ್ ಅವರು ಶಿವನ ಭಕ್ತ, ಸೊ ಹಂಗಾಗಿ ಧ್ಯಾನಕ್ಕೆ ಕೂತಿದ್ದಾರೆ.
ಜಪ ಮಾಡ್ತೀನಿ.
ನೋಡ್ಬೋದು. ನಿಮ್ಮೆಲ್ರಿಗೂ ಮಹಾಲಿಂಗೇಶ್ವರನ ದರ್ಶನ, ಎಲ್ರಿಗೂ ಒಳ್ಳೆಯದಾಗಲಿ.
ಈ ಒಂದು ಡೋಲ್ ನೋಡ್ಬೋದು, ಎಷ್ಟು ಎಷ್ಟು ದೊಡ್ಡ ಸೈಜಲ್ಲಿದೆ. ಒಂದು ಲಕ್ಷ ದೀಪೋತ್ಸವ ಇರೋದ್ರಿಂದ ಕೆಲಸ ಕಾರ್ಯಗಳು ನಡೀತಾ ಇದೆ. ತುಂಬಾ ಅದ್ಭುತವಾಗಿದೆ. ನೀವು ಈಗಲೂ ನೋಡ್ಬೋದು ನೋಡಿ, ಆ ಮರದ ಪಿಲ್ಲರ್ಗಳನ್ನು ಇವತ್ತಿಗೂ ನೋಡಿ, ಅದರ ಕೆತ್ತನೆ ಆಗಲಿ, ಆ ವಾಸ್ತುಶಿಲ್ಪ ಯಾವ ರೀತಿಲಿದೆ ಆ ಕೆತ್ತನೆ ಆಗಲಿ ನೋಡಿ, ಎಷ್ಟು ಎಷ್ಟು ಶ್ರೀಮಂತತೆಯನ್ನು ಇದು ನಮಗೆ ತೋರಿಸುತ್ತೆ. ಕಲೆಗಿರುವಂಥ ಒಂದು ಶ್ರೀಮಂತಿದು ನೋಡಿ. ಇವತ್ತಿಗೂ ನಮ್ಮ ಸಂಸ್ಕೃತಿಯನ್ನು ಹೇಳುವಂತಹ ಪುರಾತನವಾದ ಈ ಎಲ್ಲ ಅರಮನೆಗಳು ಅದರದ್ದೇ ಆದ ಕಥೆಯನ್ನು ಹೇಳುತ್ತೆ. ನೋಡಿ, ಈಗ ಒಂದು ಅದ್ಭುತವಾದ ಅರಮನೆಯ ಇತಿಹಾಸವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಇದೊಂದು ತುಳುನಾಡಿನ ಸಾಮಂತ ಅರಸರಾದ ತೋಳಹರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಅರಮನೆ. ಕ್ರಿಸ್ತಶಕ 1511ರಲ್ಲಿ ನಿರ್ಮಾಣವಾಗಿರುವಂಥ ಅರಮನೆ ಇದು. ಬನ್ನಿ, ನಮ್ಮ ಹೆಮ್ಮೆ ಈ ಒಂದು Sooralu ಅರಮನೆ. ಸಾಧ್ಯವಾದಷ್ಟು ಅದನ್ನು ನಿಮಗೆ ತೋರಿಸೋಕ್ಕೆ ಇಷ್ಟಪಡ್ತೀನಿ. ಏನು 600ಕ್ಕೂ ಅಧಿಕ ವರ್ಷ ಆಗಿರುವಂಥ ಹಳೆಯದಾದಂಥ ಒಂದು ಅರಮನೆ ಇದು. ಇವತ್ತಿಗೂ ಅದರ ಒಂದು ಶ್ರೀಮಂತತೆಯನ್ನು ಅದು ತೋರಿಸ್ತಿದೆ. ಎಷ್ಟು ಬಲಿಷ್ಠವಾಗಿತ್ತು ಅವತ್ತಿನ ನಮ್ಮ ಕಾಲದ ವಾಸ್ತುಶಿಲ್ಪ, ಹಾಗೆ ಅವರ ಆಲೋಚನೆಗಳು ಎಷ್ಟು ಗಟ್ಟಿಯಾಗಿತ್ತು ಅನ್ನೋದು ಈ ಒಂದು ಕಟ್ಟಡವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಈ ಒಂದು ಅರಮನೆಯ ಒಂದೊಂದು ಕಂಬಗಳು ಒಂದೊಂದು ಕಥೆಯನ್ನು ಹೇಳುತ್ತೆ. ಈ ಎಲ್ಲ ಕಂಬಗಳು ಅದಕ್ಕೆ ಸಾಕ್ಷಿಯಾಗುತ್ತೆ. ಚಪ್ಪಲಿಯನ್ನು ಬಿಟ್ಟು ಈ ಒಂದು ಅರಮನೆಯ ಒಳಗೆ ಹೋಗುವ ನಮ್ಮೆಲ್ಲ ವೀಕ್ಷಕರಿಗೆ ಈ ಒಂದು ಭವ್ಯವಾದ ಅರಮನೆ, Sooralu ಅರಮನೆ ನೋಡೋದಕ್ಕೆ ಸಿಗ್ತಾ ಇದೆ. ತುಂಬಾ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ ಇವಾಗ.
ಇನ್ನು ಇದರ ಕೆಲಸ ಕಾರ್ಯಗಳು ನಡೀತಾ ಇದೆ. ನೋಡ್ಬೋದು ಇಷ್ಟೊಂದು ಗಾತ್ರವಾಗಿರುವಂತಹ ಈ ಕಂಬಗಳು. ಅಂದಿನ ಕಾಲದ ಆ ಪಲ್ಲಕ್ಕಿಯನ್ನು ಕೂಡ ನೀವು ನೋಡ್ಬೋದು. ನೋಡಿ, ನಮಗೆ ಇಲ್ಲಿ ಸ್ಥಳೀಯರ ಸಹಾಯದಿಂದ ನಮಗೆ ಒಳಗೆ ಬರುವಂತಹ ಒಂದು ಅವಕಾಶ ಸಿಕ್ಕಿದೆ. ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ನೋಡಿ, ಎಷ್ಟು ಅದ್ಭುತವಾಗಿ ನಿರ್ಮಾಣವಾಗಿತ್ತು. ಇದ್ರ ವಿಶೇಷತೆ ಏನಂದರೆ, ತಳಪಾಯ ಇಲ್ಲದೆ ಮಣ್ಣಿನಲ್ಲಿ ಕಟ್ಟಿರ್ತಕ್ಕಂಥ ಅರಮನೆ ಇದು. ಮಣ್ಣಿನಿಂದ ಕಟ್ಟಿರುವಂಥ ಅರಮನೆಯಲ್ಲಿ ನಮ್ಮ Udupi ಜಿಲ್ಲೆ, ನಮ್ಮ ಕರ್ನಾಟಕದಲ್ಲಿ ನಂಗನ್ಸುತ್ತೆ ಇದು ಒಂದೇ ಇವತ್ತಿಗೂ ಜೀವಂತವಾಗಿರುವಂತಹ ಅರಮನೆ. ನೀವು ನೋಡ್ಬೋದು, ಇದರ ದುರಸ್ತಿ ಕಾರ್ಯಗಳು ಕೂಡ ನಡೀತಿದೆ. ನೋಡಿ, ಇಲ್ಲೊಂದು ಅರಮನೆ ಒಳಗಡೆ ದೇವಸ್ಥಾನ ಕೂಡ ಇದೆ. ನಿಮ್ಗೆ ಎಷ್ಟರ ಮಟ್ಟಿಗೆ ಕಾಣಿಸುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ನೋಡಿ, ಇದು ದೇವಸ್ಥಾನ ಮರಗಳಿಂದ ನಿರ್ಮಾಣವಾಗಿರುವಂಥದ್ದು. ಸೊ ಇದು ಅರಮನೆ ಒಳಗೆ ಇರುವಂಥ ದೇವಸ್ಥಾನ. ನೋಡಿ, ಅವತ್ತಿನ ಡೋರ್ಗಳು, ಬಾಗಿಲುಗಳು ಎಷ್ಟು ಚಿಕ್ಕದಾಗಿರ್ತಿದ್ವು. ತಲೆ ಬಗ್ಸಿ ಒಳಗಡೆ ಬನ್ನಿ ಅನ್ನೋಂಥ ಮಾಹಿತಿ ಅದನ್ನು ಕೊಡುತ್ತೆ. ನೀವು ಎಲ್ಲ ಹಳೆ ಪಿಲ್ಲರ್ಸ್ಗಳನ್ನ ನೋಡ್ಬೋದು. ನೋಡಿ, ಎಷ್ಟು ಚಿಕ್ಕದಾಗಿದೆ ಒಳಗಡೆ ಹೋಗಲಿಕ್ಕೆ. ಇದೊಂದು ಕೋಣೆ ರೀತಿಯಲ್ಲಿದೆ. ನಂಗನ್ಸುತ್ತೆ ಇದೊಂದು ಸ್ಟೋರ್ ರೂಮ್ ಇರ್ಬೋದು. ನೀವು ಅಟ್ಟ ನೋಡ್ಬೋದು ಮೇಲೆ. ಬನ್ನಿ, ಇದೆಲ್ಲ ರಿನೋವೇಟ್ ಆಗಿರುವಂತಹ ಬಾಗಿಲುಗಳು. ನೋಡಿ, ಆದರೂ ಎಷ್ಟು ಅಚ್ಚುಕಟ್ಟಾಗಿ ನಿರ್ಮಾಣ ಆಗಿದೆ ಅನ್ನೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಇದನ್ನೆಲ್ಲ ಉಳಿಸ್ಕೋಬೇಕು ನೂರಾರು ವರ್ಷ ಅಂತ ಹೇಳಿದ್ರೆ ತುಂಬಾ ಕಷ್ಟವಾದ ಕೆಲಸ. ನಿಜವಾಗಲೂ ಪ್ರವಾಸೋದ್ಯಮ ಇಲಾಖೆಗೆ ನಾವು thanks ಹೇಳಬೇಕು. ಆಮೇಲೆ ಇಲ್ಲಿನ ಲೋಕಲ್, ಇಲ್ಲಿನ ಏನು ಸ್ಥಳೀಯರಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಇವತ್ತು ನಾವು ವಿಡಿಯೋ ಮೂಲಕನೋ ಅಥವಾ ಯಾವುದಾದ್ರೂ ಮೂಲಕ ಇದನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಜೀವಂತವಾಗಿರೋದಕ್ಕೆ ಇವರೆಲ್ಲರೂ ಕಾರಣ. ಆಗಲೇ ಎಂಟ್ರೆನ್ಸಿಂದ ಬರ್ತಾ ಒಂದು ಪ್ರಾಂಗಣ ಕಾಣಿಸ್ತು. ಸೊ ಇದು ಇನ್ನೊಂದು ನೋಡಿ, ಇದು ಇಲ್ಲೆಲ್ಲ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ರು ಅನ್ಸುತ್ತೆ. ನೋಡ್ಬೋದು ಕೋರ್ಟ್ ಯಾರ್ಡ್. ಸೊ ಇದೆಲ್ಲ ರಿನೋವೇಟ್ ಆಗಿದೆ. ಈ ಪಿಲ್ಲರ್ಸ್ಗಳೆಲ್ಲ ಏನು ಹಳೇದಿತ್ತು ಇದೆಲ್ಲ ರಿನೋವೇಟ್ ಆಗಿದೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ನನಗೆ, ನಾನು ಈ ಊರಿನವನೇ ಆಗಿದ್ದು, ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಈ ಜಾಗಕ್ಕೆ ಬರ್ತಿರೋದು. ಇಲ್ಲೊಂದು ಅರಮನೆ ಇದೆ, ಇಷ್ಟೊಂದು ಅದ್ಭುತವಾದ ಅರಮನೆ ಇದೆ ಅಂತ ನೋಡ್ತಿರೋದೇ ನಿಜವಾಗ್ಲೂ ನನಗೆ ಹೆಮ್ಮೆ, ಆಮೇಲೆ ಖುಷಿ. ಆಮೇಲೆ ನಿಮಗೆ ತೋರಿಸ್ತಾ ಇರೋದು ಇನ್ನೊಂದು ಹೆಮ್ಮೆ.
ನೋಡಿ ಆಟ ನೋಡಿ, ಇವತ್ತಿನ ಕಾಲಕ್ಕೆ ನಾವು ಮಹಡಿಗಳ ಮೇಲೆ ಮಹಡಿ ಮಾಡಬೇಕು, ಸ್ಲ್ಯಾಬ್ ಹಾಕಬೇಕು, ಕಾಂಕ್ರೀಟ್ ಹಾಕಬೇಕು. ನೋಡಿ, ಇದು ಮರಗಳ ಮೂಲಕ ಆಗಿರುವಂಥದ್ದು ಅಟ್ಟ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಅರಮನೆಯ ಕಿಟಕಿಯ ಮೂಲಕ ಹೊರಗಿನ ಜಗತ್ತು ಹೆಂಗೆ ಕಾಣಿಸುತ್ತೆ ಅಂತ ನೋಡಿ. ಅರಮನೆ ಪ್ರಸಿದ್ಧಿ ಏನಕ್ಕಂದರೆ ಮಣ್ಣಿನಲ್ಲಿ ಕಟ್ಟಿರುವಂಥದ್ದು, ಫೌಂಡೇಶನ್ ಇಲ್ಲದೆ. ಸೊ ಅದಕ್ಕೆ ಸಾಕ್ಷಿ ಈ ಒಂದು ಗೋಡೆ ನೋಡಿ, ನೋಡ್ಬೋದು. ಆವತ್ತಿನ ಕಾಲದ ಗೋಡೆ ಮಣ್ಣಿಂದು ಯಾವ ಮಟ್ಟಿಗೆ ಅದು ಸ್ಟ್ರಾಂಗ್ ಆಗಿದೆ ಅಂತ ನೀವು ನೋಡ್ಬೋದು. ಅದರ ರಚನೆ ಹೆಂಗಿದೆ ಅಂತ ನೋಡ್ಬೋದು. ನೋಡಿ, ಇಲ್ಲೊಂದು ಕೋಣೆ ಇದೆ. ನೋಡಿ, ಇಲ್ಲೊಂದು ಕೊಠಡಿ ಇದೆ. ಮೇ ಬಿ ಕೆಳಗಡೆ ಇದು ಕಿಚನ್ ಇದೆ, ಅದರ ಮೇಲ್ಛಾವಣಿ ಇದು. ನಾವು ಅಟ್ಟದ ಮೇಲೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ. ಸೊ ನಿಮಗೆ ಕಾಣಿಸ್ಬೋದು ಕೆಳಗಡೆ ಕಿಚನ್. ನೋಡಿ, ಒಲೆ ಕಾಣಿಸುತ್ತೆ. ಸೊ ಈ ಒಂದು ವಿಡಿಯೋ ಮೂಲಕ ಈ ಒಂದು ಅರಮನೆಯನ್ನು ಮತ್ತಷ್ಟು ಜೀವಂತವಾಗಿಡೋ ಪ್ರಯತ್ನ ನಂದು. ನನಗಂತೂ ತುಂಬಾ ಖುಷಿಯಾಯಿತು. ಸೊ ವಿಡಿಯೋ ನೋಡಿ ನೀವು ಖುಷಿ ಪಡ್ತೀರಿ ಅಂತ ನಾನು ಅನ್ಕೋತೀನಿ. ನಿಜವಾಗ್ಲೂ one of the best experience ನನಗೆ. ಇವತ್ತು ವಿಡಿಯೋ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಅಕಸ್ಮಾತಾಗಿ ನಾವು ಡಿಸೈಡ್ ಮಾಡಿದ್ವಿ, ಯಾವುದೋ ಒಂದು ವಿಡಿಯೋ ರೆಫರೆನ್ಸ್ ನೋಡಿ ಈ ಒಂದು ಅರಮನೆ ಬರೋ ಪ್ರಯತ್ನ ಮಾಡಿದ್ವಿ. ನೀವು ನೋಡ್ಬೋದು, ಇದೆಲ್ಲ ಮರದ್ದು, ಈಗಲೂ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನೋಡ್ಬೋದು. ಇದರ ರಿನೋವೇಷನ್ ಕೆಲಸ ಆಗ್ತಿದೆ. ಆದಷ್ಟು ಬೇಗ ಇದು ಎಲ್ಲ ಪ್ರವಾಸಿಗರಿಗೂ ನೋಡುವಂಥ ಅವಕಾಶ ಸಿಗುವಂತೆ ಇದರ ಆಡಳಿತ ವ್ಯಕ್ತಿಗಳು ಮಾಡ್ಬೋದು. ಸೊ ಆದಷ್ಟು ಬೇಗ ಆಗಲಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಖಂಡಿತವಾಗ್ಲೂ ನಮ್ಮ ಹೆಮ್ಮೆಯ Sooralu ಅರಮನೆ ಇದು. ಇದು ಈ ಒಂದು ಅರಮನೆಯ ಹಳೆ ಮರದ ಪಿಲ್ಲರ್. ಬಟ್ ನೀವು ಅಬ್ಸರ್ವ್ ಮಾಡ್ಬೋದು, ಆ ಡಿಸೈನ್ ಆಗಲಿ ಆ ಕೆತ್ತನೆ ಆಗಲಿ ಈಗಲೂ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ನೀವು ಹೇಳ್ಬೋದು. ನೋಡಿ, ಇದು ನಿಜವಾಗ್ಲೂ ನಮ್ಮ ವಾಸ್ತುಶಿಲ್ಪಕ್ಕಿರುವಂಥ ಕಲೆಗಿರುವಂಥ ಶಕ್ತಿ.
ಈ ಒಂದು ಅರಮನೆ ಇನ್ನೊಂದು ವಿಶೇಷತೆ ಏನಂದರೆ 7 ಒಳಾಂಗಣ ಇರುವಂಥ ಅರಮನೆ ಇದು. ಇದು ಇನ್ನೊಂದು ಒಳಾಂಗಣ ಇದು. ಇದು ನೆಲ ಕಾವಿ ಅಂತ ಹೇಳ್ತೀವಿ ನಾವು, ಕಾವಿಯ ಮೂಲಕ ಹಾಕಿರುವಂಥ ನೆಲ ಇದು. ಎಷ್ಟು ತಂಪಾಗಿದೆ ಅಂದರೆ, ಸೊ ಮೇಲ್ಗಡೆ ನೋಡ್ಬೋದು ನೋಡಿ, ಮರದ ಮುಚ್ಚಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇಲ್ಲಿ ಉತ್ಸವ ನಡೆಯುವ ಸಮಯದಲ್ಲಿ ತೆಗೆದಿರ್ತಕ್ಕಂಥ ಫೋಟೋಗಳನ್ನ ನೀವು ನೋಡ್ಬೋದು. ನೋಡಿ, ಸೆಲೆಬ್ರಿಟಿಗಳು ಈ ಒಂದು ಮನೆತನದವ್ರನ್ನ ಮೀಟ್ ಮಾಡಿದ ಸಂದರ್ಭ. ಮೊದಲು ಹೇಗಿತ್ತು ಅನ್ನುವಂಥ ಮಾಹಿತಿ ಇಲ್ಲಿದೆ. ಈಗ ರಿನೋವೇಟ್ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಿಜವಾಗಲೂ ಒಂದು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ ಆ ಮಣ್ಣಿನ ಗೋಡೆ ಹೇಗಿದೆ ಅಂತ ನೋಡಿ. ಇದನ್ನು ಮೇಂಟೈನ್ ಮಾಡೋದು ಅಷ್ಟು ಸುಲಭದ ಕೆಲಸನೂ ಅಲ್ಲ, ತುಂಬಾ ಪರಿಶ್ರಮ ವಹಿಸಬೇಕಾಗ್ತದೆ. ಬಟ್ ಇವತ್ತಿಗೂ ಇದನ್ನು ಇಷ್ಟರ ಮಟ್ಟಿಗೆ ಆದರೂ ಕಾಪಾಡ್ಕೊಂಡು ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಅದಕ್ಕೊಂದು ಸಲ್ಯೂಟ್ ಹೇಳಬೇಕು. ಇನ್ನು ಮುಂದೆನೂ ಇದಕ್ಕೆ ಬೇಕಾದ ಎಲ್ಲ ಸಹಕಾರಗಳು ಸರ್ಕಾರದಿಂದ ಸಿಗಲಿ ಅನ್ನೋದು ನನ್ನ ಒಂದು ಚಿಕ್ಕ ಸಲಹೆ. ನೋಡಿ ಡೋರ್ ಹೇಗಿದೆ, ಇದರ ಚಿಲಕ ಎಷ್ಟು ದೊಡ್ಡದಾಗಿದೆ ನೋಡಿ, ಅದ್ಭುತ ರಚನೆ ಅಲ್ವಾ. ಇವರಿಗೆ ನಾವು ಖಂಡಿತವಾಗಲೂ ಧನ್ಯವಾದವನ್ನು ಅರ್ಪಿಸಲೇಬೇಕಾಗ್ತದೆ. ಈ ಒಂದು ಅರಮನೆಯ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಸೊ ವೀಕ್ಷಕರೇ, ಇದು ನಮ್ಮ ಹೆಮ್ಮೆಯ Sooralu ಅರಮನೆ. ಸೊ ಇದ್ರ ಇತಿಹಾಸ ಕೇಳ್ದಂಗೂ ನಮ್ಮ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ಈ ಅರಮನೆಯ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ವಿಷಯಗಳಿದೆ. ಸೊ ನನಗೆ ಗೊತ್ತಿದ್ದಷ್ಟು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಇಂತಹ ಪುರಾತನ ಕಟ್ಟಡಗಳು ಅಥವಾ ಅರಮನೆಗಳನ್ನು ನೋಡಿದಾಗ ಅವತ್ತಿನ ಕಾಲದ ಜನರ ಒಂದು ಯೋಚನಾ ಶಕ್ತಿ ಮತ್ತು ಅವ್ರದ್ದು ಆಲೋಚನೆ ಎಷ್ಟು ಗಾಢವಾಗಿ, ಎಷ್ಟು ಆಳವಾಗಿ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕಂದರೆ ಇವತ್ತು ಈ ಅರಮನೆ ಇಷ್ಟು ಜೀವಂತವಾಗಿದೆ ಅಂದರೆ ಅವರ ಯೋಚನಾ ಶಕ್ತಿ, ಅವರ ಆತ್ಮಸ್ಥೈರ್ಯ. ಸೊ ಹಂಗಾಗಿ ಇದು ಇನ್ನೂ ಬಲಿಷ್ಠವಾಗಲಿ, ಸರ್ಕಾರ ಇದಕ್ಕೆ ಜಾಸ್ತಿಯ ಸಪೋರ್ಟನ್ನು ಕೊಟ್ಟು ಇಂತಹ ಹೆಚ್ಚಿನ ಪುರಾತನವಾದ ವಿಷಯಗಳನ್ನು, ಕಟ್ಟಡಗಳನ್ನು ಜೀವಂತವಾಗಿರಿಸಲಿ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.